ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ, ಹಾಲಕೆರೆ ಗಂಜಿಹಾಲ ಅಕ್ಷರ ಭಾರತ ಪ್ರತಿಷ್ಠಾನ ಗದಗ್. ಪೂಜ್ಯಶ್ರೀ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ವಿವಿಧ ಅಂಗಸಂಸ್ಥೆಗಳ ಸಹಯೋಗದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಕ್ಷರ ಜಾತ್ರೆ ನಡೆಯಲಿದೆ. ಸ್ಥಳ: ಶ್ರೀ ಅನ್ನದಾನೇಶ್ವರ ಪದವಿ ಪದವಿ ಪೂರ್ವ ಎಸ್ಎವಿ ಪ್ರೌಢಶಾಲೆ ಮೈದಾನ, ನರೇಗಲ್ ಎಂದು ಶ್ರೀ ಹಾಲಕೇರಿ ಸಂಸ್ಥಾನ ಮಠದ ಎಲ್ಲ ಅಂಗಸಂಸ್ಥೆಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವರದಿ H V E T Kanaka T V, Gajendragada.
ಅಕ್ಷರ ಜಾತ್ರೆ ಬಗ್ಗೆ ನುಡಿದಿದ್ದಾರೆ. ನಾನು ತಮ್ಗೆ ಹೇಳೋದಂದ್ರೆ, ಚೆಂಡು ನಿಮ್ಮ ಅಂಗಳದಲ್ಲಿದೆ, ಅದನ್ನ ಹೆಂಗೆ ಆಡಿಸ್ತಿರೋ ಗೊತ್ತಿಲ್ಲ, ಆಡಿಸ್ತೀವಿ. ಅರುಣ್ ಕುಲಕರ್ಣಿ ಅವ್ರು ಹೇಳ್ದಂಗೆ ಅದು ಏನು ವ್ಯವಸ್ಥೆ ಮಾಡೋಕ್ಕೂ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲ ಆಫ್ the record. ದಯವಿಟ್ಟು ನಾವು ಏನೇನೋ ಮಾತಾಡಿರ್ಬೋದು, ಈಗ ನೀವು ಪ್ರಿಂಟ್ ಮಾಧ್ಯಮದವ್ರ ಕೈ ಸಿಕ್ಕರೆ ನಮ್ಗೆ ಫಜೀತಿ ಆಗ್ತದೆ ಅಂತೇಳಿ ಹಂಗಾಗಬಾರ್ದು. ಕೆಲವು ಆಫ್ the record
ನೀವು ಆಫ್ ರೆಕಾರ್ಡ್ ಮತ್ತೆ ಬರ್ಗಿದ್ರೆ
ಇದನ್ನು ಬರಿಬೇಡ್ರಿ, ದಯವಿಟ್ಟು ಇವನ್ನೆಲ್ಲ ಆಫ್ the record ಬರಿಬೇಡ್ರಿ.
ಅಲ್ಲ, ಇವು ಎಲ್ಲ ಆಫ್ the record ಅಂದ್ಬಿಟ್ರಿ.
ಅಂದ್ರೆ
ಈಗೇನು ನಾನು ಹೇಳಿದ್ನಲ್ಲ, ಇದು ಆಫ್ the record, ಮಿಕ್ಕಿದ್ದೆಲ್ಲ ಅವರೆಲ್ಲದೆಲ್ಲ on the record.
On the record.
ಹೌದಾ?
Okay sir.
ನನ್ನದೊಂದು ಅನಿಸಿಕೆ, ಬೆತ್ತದನವರು ಇವತ್ತು ಇಲ್ಲಿ ಈ ಸಂಸ್ಥೆಯನ್ನು ಮಾಡಿದ್ದಿಲ್ಲ ಅಂದ್ರೆ ನಾನು ಈ ಜಾಗೆಯಲ್ಲಿ ಇರ್ತಿದ್ದಿಲ್ಲ, ನೀವ್ಯಾರು ಇಲ್ಲ. ಕೆಲವರು ಇಲ್ಲಿ ಬದುಕು ಕಟ್ಕೊಂಡಿದ್ದೀರಾ, ಕೆಲವರು ಇದರಿಂದ ಏನೇನೋ ಆಗಿದೆ. ಸೊ ಇದನ್ನ ಮತ್ತಿಷ್ಟು ಬೆಳೆಸಬೇಕು ಅಂತ ತಿಳ್ಕೊಂಡು ಈಗಿನ ಶ್ರೀಗಳು ಸಂಕಲ್ಪ ಮಾಡಿದರು. ಸುಮಾರು ಎಂಬತ್ತೊಂಬತ್ತರಲ್ಲಿ ನಾವೇನು ಬಸವೇಶ್ವರ ಪ್ರೈಮರಿ ಮಾಡಿದ್ರು ನಮ್ಮ ಅಭಿನವ ಅನ್ನದಾನ ಮಹಾಸ್ವಾಮಿ. ಆವಾಗ ಅವರು ಡಮಣಿ ಗಾಡಿ ಮಾಡೋಣ ಅಂತ. ಮೊನ್ನೆ ಸಿರ್ಸಿ ಮೇಡಮ್ ಅಂತ ಹೋದ ವರ್ಷ ಈ ಗಾಡಿ ಯಾಕೋ ರಿಪೇರಿ ಮಾಡ್ಬೇಕಲ್ಲಿ ಮೊದಲು ಮಾಡಿಸ್ರಿ ಏನಾಗ್ತದೆ ನೋಡೋಣ.
ಉಪಯೋಗ
ಸಿ ಎಷ್ಟು ಸರ್ಪ್ರೈಸಿಂಗ್ ಅಂದ್ರೆ ನಾಳೆ ಜಾತ್ರೆ ಮಾಡೋದು ಅದೇ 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 ಗಾಡಿ ಒಳಗ ಬಹುಶಃ ಒಂದು ಬಸ್ ಇಟ್ಟುಕೊಂಡು ಅದ್ರ ಅದರದೇ ಒಂದು ತೇರು ಮಾಡ್ತಾರಂತ ತಿಳ್ಕೊಂಡು ಅದೊಂದು ಅಭಿಮಾನದಿಂದ ಹೇಳ್ಬೇಕು ನಾನು.
ಅದೇ ಅದೇ ಗಾಡಿ ದಾಮಣಿ ಗಾಡಿ.
ಹೌದು ಹೌದು.
It's it's a monument. ನಾವು ಮುದ್ದ ಮಿಟ್ಟಿವಿ ಅದನ್ನ.
ಹೌದು.
ಅದಕ್ಕೊಂದು ಮತ್ತೆ ಇವ್ರ ಪಾಪ ಅದಕ್ಕೊಂದು ಏನೋ ಶೆಲ್ಟರ್ ಮಾಡಿ ಅದು ಏನೋ ಕೆಡ್ಲಾರ್ದಂಗೆ ನೋಡ್ಕೊಂಡಾರ ನಿಜ.
ಏ ಅದನ್ನ ಪೂರಾ ಗಟ್ಟಿ.
ಹಾ, ನೋಡಿ, ನಾವು ಪ್ಲಾನೆಟೋರಿಯಂ ನೋಡೋಕಾದ ಗದಗ ಹೋಗ್ಬೇಕು, ಅದೊಂದು ರೆಡಿಮೇಡ್ ಇದೆ, ಇನ್ನೂ ಅದು ರೆಡಿ ಆಗಿಲ್ಲ ಅನ್ಸುತ್ತೆ. ಸೊ ನಾವು
ಇನ್ನೂ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗಿಲ್ಲ.
ಐತೆ, ರೆಡಿ ಆಗೈತೆ. ರೆಡಿ.
ಸರಿ ಭಾಳ ಇದೆ, ನಾವೆಲ್ಲರೂ ಕೂಡಿ ಇದನ್ನು ಯಶಸ್ವಿ ಮಾಡೋಣ ಅಂತ ನಮ್ಮಲ್ಲಿ ಕಳ್ಕಳಿ ಕೇಳ್ಕೊಂಡು ನಾನು.
ಫಸ್ಟ್ ಹೈಸ್ಕೂಲ್ ಒಳಗೆ S A V boys school first place boys school ಬಂದಿದೆ. ಮಣದಾನ್ ಮೆಣಸಿಗೆ ಅಂತೇಳಿ ಅವರು ಸೆಕೆಂಡ್ ಪ್ಲೇಸ್ ಬೇಲೂರಿಗೆ ಹೋತದು. ಥರ್ಡ್ ಪ್ಲೇಸ್ ನಮ್ಮ S A P U college, sorry ಇನ್ನೊಂದು ಹೈಸ್ಕೂಲಿಗೆ ಇದು ಹೋಗಿತ್ತು ಸರ್. ಹಂಗೆ ನಾವು ಪಿ ಯು ಕಾಲೇಜಿನೊಳಗೆ ಮತ್ತು ಡಿಗ್ರಿ ಕಾಲೇಜ್ ಹಿಡ್ಕೊಂಡು ಒಂದು ಮಾಡಿದ್ವಲ್ಲ, first place S A P U college Naregal, second place M Com ಹುಡುಗಿ ನಮ್ಮ ಪಿ ಜಿ ಸೆಂಟ್ರಿಗೆ ಹೋದ sir second place, third place S A P U college ಗದಗಿಗೆ ಹೋದ. ಇದು ಕಾಲೇಜದ್ದು ಬಸವೇಶ್ವರ ಇದು ನಮ್ಮ ಪ್ರಬಂಧ ಸ್ಪರ್ಧೆಯೊಳಗೆ ಇದು ಐದರಿಂದ ಏಳು ಪ್ರಬಂಧ ಸ್ಪರ್ಧೆಯೊಳಗೆ ನಮ್ಮ ಸಿ ಬಿ ಎಸ್ ಸಿ ಮತ್ತು ಬಸವೇಶ್ವರ ಎರಡು, ಬಸವೇಶ್ವರದವ್ರು ಫಸ್ಟಿಗೆ ಪ್ಲೇಸ್ ಬಂದ್ರೆ ಅವರು ಸೆಕೆಂಡ್ ಮತ್ತು ಥರ್ಡ್ ಪ್ಲೇಸ್ ಬಂದರು. ಈ ರೀತಿ ಪ್ರೈಸ್ಗಳನ್ನು ನಾವು ಕೊಡಲಾಗಿ ಅವರಿಗೆ ಜ್ಞಾನ ಸಿರಿ ಮತ್ತು ವಚನ ಸಿರಿ ಮತ್ತು ಪ್ರಬಂಧ ಸಿರಿ ಅಂತ ಮೂರು ಪ್ರಶಸ್ತಿಗಳನ್ನು ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ರಿಸಲ್ಟ್ ಶೀಟನ್ನು ನಿಮ್ಮೆಲ್ಲರ ಈ ಗ್ರೂಪಿಗೆ ಹಾಕಿ ಅದನ್ನು ಪ್ರಚಾರ
ಸರ್, ನಾಡಗೀತೆ ಒಳಗೆ ವಿವಿಧ ರಾಜ್ಯಗಳ ಡ್ರೆಸ್ ಎಲ್ಲ ಹಾಕಿ
ಅಲ್ಲೇ ಹೇಳ್ರಿ, ನೀವು ಅಲ್ಲೇ ನಿಂತು ಹೇಳ್ರಿ. ಏನಾಗ
ರಾಜ್ಯದ ಡ್ರೆಸ್ ಮಾಡ್ಲಿಕ್ಕೆ ನಮಗೆ ಅಸ್ಸಾಮಿ ಕೊಟ್ಟರೆ ಅವ್ರಿಗೊಂದು ಆಂಧ್ರ, ಪಂಜಾಬ್, ತಮಿಳ್ನಾಡು, ಕೇರಳ ಈ ಥರ ವಿವಿಧ ವೇಷಗಳನ್ನು ಹಾಕ್ಕೊಂಡು ಕ್ಯಾಂಪಸ್ ಫುಲ್ ಮಕ್ಕಳು ಅದನ್ನೆಲ್ಲ ಕವರ್ ಮಾಡಬೇಕು. ನೋಡಿದರೆ ಮೇಲಿಂದ ಅದನ್ನು ಕ್ಯಾಪ್ಚರ್ ಮಾಡಿದರೆ ಇಡೀ ಇಂಡಿಯಾನೇ ಅಲ್ಲೈತಿ ಅನ್ನೋ ಹಂಗೆ ಕಾಣಿಸ್ಬೇಕು ಅಂತೇಳಿ ಹೇಳಿದ್ರು. ಆ ಥರ ಎಲ್ಲ ವೇಷಭೂಷಣ ರೆಡಿ ಆಗ್ತದೆ ಸರ್.
ರೆಡಿ ಐತಿ.
ಪರಮಾರಾಧ್ಯ ದೈವ ಡಾಕ್ಟರ್ ಅಭಿನವಾನಂದ ಮಹಾಸ್ವಾಮೀಜಿಯವರ ಅಕ್ಷರ ಎರಡು ಸಾವಿರದ ಇಪ್ಪತ್ತೈದರ ಪತ್ರಿಕಾ ಮಿತ್ರರ ಒಂದು ಸಭೆಯಲ್ಲಿ ಆಸೀನರಾಗಿರ್ತಕ್ಕಂತಹ ವೇದಿಕೆ ಮೇಲೆ ಪ್ರಧಾನ ಕಾರ್ಯದರ್ಶಿಗಳೇ, ಬಸವೇಶ್ವರ ಪ್ರಾಥಮಿಕ ಶಾಲೆ ಚೇರ್ಮನ್ ಡಾಕ್ಟರ್ ಜಿ ಕೆ ಕಾಳೆ ಅವರೇ, ಮಡಿಮಠ್ ಸರ್ ಅವರೇ, ಶಾಂತನಗೌಡ ಸರ್ ಅವರೇ, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಎಂ ಪಿ ಗಾಣಿಗೇರ್ ಸರ್ ಅವರೇ, ಯಾವತ್ತು ಅಂಗಸಂಸ್ಥೆಗಳ ಮುಖ್ಯಸ್ಥರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ನನ್ನ ಸಹೋದ್ಯೋಗಿ ಬಾಂಧವರೇ, ಬಹುಶಃ ಎಲ್ಲ ವೈಸ್ ಸರ್, ಉಡೇ ಸರ್ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಪ್ರಚಾರ ಸಭೆ ನಮ್ಗೆ ಭಾಳ ಅರ್ಲಿ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಸ್ವಲ್ಪ ತಡವಾಗಿದೆ. ಇದನ್ನು ಸ್ವಲ್ಪ ವಿಸ್ತೃತವಾಗಿ ನೀವು ಪ್ರಚಾರ ಮಾಡಿಕೊಟ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದು ಪರಿಣಾಮಕಾರಿಯಾಗಿ ಆಗ್ತದ ಅಂತಕ್ಕಂಥ ಆಶಾಭಾವನೆಯಿಂದ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಅಕ್ಷರ ಎರಡು ಸಾವಿರದ ಇಪ್ಪತ್ತೈದು ಹಾಲ್ಕೇರಿ ಪ್ರಾರಂಭ ಆದರೂ ಕೂಡ ಗಜೇಂದ್ರಗಡದಲ್ಲಿ ಆಯೋಜನೆ ಆಗಬೇಕಾಗಿತ್ತು. ಅದು ಬಸವ ಪುರಾಣದಲ್ಲಿ ಕಾರಣಾಂತರಗಳಿಂದ ಅದು ಆಗಲಿಲ್ಲ. ಅದರ ಮುಂದುವರಿದ ಭಾಗವಾಗಿ ಅಕ್ಷರ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಈ ಕ್ಯಾಂಪಸ್ನಲ್ಲಿ ಜರುಗ್ತಾ ಇದೆ. ಅದರದ ಒಂದು ಪರಿಕಲ್ಪನೆ ಇದು ಅಕಾಡೆಮಿಕ್ ಆಗಿರಬೇಕು ಅಂತಕ್ಕಂಥದ್ದು, ಮಕ್ಕಳಿಗೆ ಪ್ರಯೋಜನ ಆಗಿರಬೇಕು, ಮಕ್ಕಳ ಪ್ರತಿಭೆಗಳು ಹೊರಹೊಮ್ಮಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆಗಲೇ ಹೇಳ್ದಂಗೆ ಉದ್ಯೋಗ ಒಂದು ಮೇಳ ಮತ್ತು ವಿಜ್ಞಾನ ಪ್ರದರ್ಶನ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಎಸ್ ಎ ಪದವಿ ಕಾಲೇಜಿನಲ್ಲಿ ಜರುಗ್ತಾ ಇದೆ. ಅಗಸ್ತ್ಯ ಫೌಂಡೇಶನ್ ಬರ್ತಾ ಇದ್ದಾರೆ. ಇನ್ಸ್ಪೈರ್ನ ಒಂದು ಇಪ್ಪತ್ತೈದು ಅವಾರ್ಡ್ಸ್ಗಳಾಗಿರ್ತಕ್ಕಂಥ ಇಪ್ಪತ್ತು ಇನ್ಸ್ಪೈರ್ ಪ್ರೊಜೆಕ್ಷನಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂತಹ ಒಂದು ಇಪ್ಪತ್ತೈದು ಮಾದರಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ ನಮ್ಮ ವಿವಿಧ ಅಂಗಸಂಸ್ಥೆಗಳಿಂದ ಒಂದು ಎರಡು ನೂರು ವಿಜ್ಞಾನ ಮಾದರಿಗಳ ಪ್ರದರ್ಶನ ಆಗ್ತಾ ಇದೆ. ವಿಶೇಷವಾಗಿ ಒಂದು ತಾರಾಲಯ ಅದು ಎರಡು ದಿವಸನೂ ಕೂಡ ನಡೀತಾ ಇದೆ. ಅದು ಬೇರೆ ದೂರದಲ್ಲಿ ಹೋಗಿ ನೋಡಲಿಕ್ಕೆ ಅವಕಾಶ ಆಗ್ತಾ ಇಲ್ಲ.
Your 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 brain child.
ಅದನ್ನು ಇಲ್ಲೇ ಒಂದು ಆಯೋಜನೆ ಮಾಡಲಾಗಿದೆ. ಒಂದು ಇದಕ್ಕೆ ಶೋಕ ಒಂದು ಮೂವತ್ತರಿಂದ ಮೂವತ್ತೈದು ಜನ ವಿದ್ಯಾರ್ಥಿಗಳು ಅದನ್ನು ನೋಡಲಿಕ್ಕೆ ಅವಕಾಶ ಇದೆ. ಎರಡು ದಿವಸ ಅದು ಕಂಟಿನ್ಯೂಸ್ ಆಗಿ ಒಂದು ಪ್ರದರ್ಶನ ನಡೀತಾ ಇದೆ.
ಅದು ಇಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಮಕ್ಕಳಾಗಿರ್ಬೋದು, ಪ್ರೌಢಶಾಲಾ ಮಕ್ಕಳು, ಕಾಲೇಜು ಮಕ್ಕಳು ಕೂಡ ಅದನ್ನು ಉಪಯೋಗ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಆಗಲ್ಲಿ ಮೇಡಮ್ ಅವ್ರು ಹೇಳ್ದಂಗೆ ಅದು ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ಒಂದು ಥೇಮ್ ಇಟ್ಕೊಂಡ ಇಲ್ಲಿ ಎಲ್ಲ ರಾಜ್ಯಗಳ ವೇಷಭೂಷಣಗಳನ್ನು ಧರಿಸಿರ್ತಕ್ಕಂಥವ್ರು ಇಲ್ಲಿ ನಾಡಗೀತೆಯೊಳಗೆ ಅವ್ರು ಪ್ರದರ್ಶನ ಮಾಡ್ತಾ ಇದ್ದಾರೆ, ನಾಡಗೀತೆಯೊಳಗೆ ಇರ್ತಾ ಇದ್ದಾರೆ. ಈ ಒಂದು ಇಡೀ ಗ್ರೌಂಡ್ನಲ್ಲಿ ಆ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ಪರಮ ಪೂಜ್ಯ ಶ್ರೀಗಳು ಅಪ್ಪಣೆ ಮಾಡಿದ ಕಾರಣದಿಂದ ಅವನ್ನೆಲ್ಲ ಚೆನ್ನಾಗಿ ನಮ್ಮ ಅಂಗಸಂಸ್ಥೆಗಳು ಎಲ್ಲ ಮುಖ್ಯಸ್ಥರು, ಎಲ್ಲ ಸಿಬ್ಬಂದಿ ವರ್ಗದವರು ಅದನ್ನು ಚೆನ್ನಾಗಿ ರೂಪುಗೊಳ್ತಾ ಇದ್ದಾರೆ. ಅದನ್ನು ನೋಡಲಿಕ್ಕೆ ಪಕ್ಕದ ಊರವರು, ವಿವಿಧ ಶಾಲೆ ಮಕ್ಕಳು ಬಂದ್ರೆ ಅದು ಬಹಳ ವಿಸ್ತೃತವಾಗಿ ಆ ಕಾರ್ಯಕ್ರಮ ಪರಿಣಾಮಕಾರಿ ಬೀರ್ತದ. ಆ ಕಾರಣಕ್ಕಾಗಿ ಇದನ್ನು ಹೆಚ್ಚು ಪ್ರಚಾರ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಹಾಗೇನೆ.
ನಮಸ್ಕಾರಗಳನ್ನು ಸಲ್ಲಿಸಿ, ಇಂದು ಏನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ, ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ನೆಚ್ಚಿನ ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಜಿ ಕೆ ಕಾಳೆಯವರೇ, ಈ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ರವೀಂದ್ರನಾಥ್ ದೊಡ್ಡಮೇಟಿಯವರೇ, ಹಾಗೆಯೇ ಪ್ರಚಾರ ಸಮಿತಿ ಒಟ್ಟಾರೆ ಈ ಅಕ್ಷರ ಜಾತ್ರೆಯ ಪ್ರಚಾರ ಸಮಿತಿಯ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಆ ಜಾತ್ರೆಯನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂತಹ ಗುರುತರವಾದ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ಎ ಪಿ ಗಾಣಿಗೇರವರೇ, ಹಾಗೆ ಹಿರಿಯರಾಗಿರ್ತಕ್ಕಂಥ ಮರಡಿಮಠ ಸರ್ ಅವರೇ ಮತ್ತು ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರುವ ನಿಂಗನಗೌಡ ಲಕ್ಕನಗೌಡ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತೂ ಅಂಗಸಂಸ್ಥೆಗಳ ಮುಖ್ಯಸ್ಥರೇ, ಸಿಬ್ಬಂದಿ ವರ್ಗದವರೇ, ಉಪನ್ಯಾಸಕರೇ ಹಾಗೂ ನನ್ನ ಪತ್ರಿಕಾ ಬಳಗದ ಯಾವತ್ತೂ ಮಿತ್ರರೇ, ಇದು ಎರಡು ವರ್ಷಗಳಿಂದ ಇದು ಒಂದು ರೀತಿ ಒಳಗೆ ಚಾಲನೆಯನ್ನು ಕೊಟ್ಕೊಂಡು ಬಂದಂಥ ಕಾರ್ಯ. ಇದು ಇವತ್ತ ನಿರ್ಮಾಣ ಆದದ್ದು ನಾಳೆನೇ ಕಾರ್ಯಕ್ರಮ ಆಗ್ತಕ್ಕಂಥದ್ದೇನಲ್ಲ. ಇದ್ರ ಬಗ್ಗೆ ಹೋದ ಸರಿ ಜಾತ್ರೆ ಒಳಗನ ಪೂಜ್ಯರು ಇದನ್ನು ಅಕ್ಷರ ಜಾತ್ರೆ ಅಂತಕ್ಕಂಥ ಅಂದ್ಕೊಂಡಂಥ ಒಂದು ಕಾನ್ಸೆಪ್ಟನ್ನು ಮೊದಲಿಗೆ ಅಲ್ಲಿ ಕೊಟ್ಟರು. ಆಮೇಲೆ ಅದರ ಅಡಿ ಒಳಗೆ ನಾವು ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ಆದ್ರೆ ಅದಕ್ಕೆ ಮೂರ್ತ ರೂಪ ಬಂದದ್ದು ಈ ತಿಂಗಳ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು. ಇದೀಗ ನಿನ್ನೆ ಮತ್ತು ಮೊನ್ನೆ ಎರಡು ದಿನಗಳ ಕಾಲ ಜಾತ್ರೆ ಮಾಡಲಿಕ್ಕೆ, ಅನ್ನದಾನೇಶ್ವರರ ಒಂದು ನೂರ ಎಪ್ಪತ್ತೈದನೇ ಜಾತ್ರೆ ಮಾಡಲಿಕ್ಕೂ ನೀವು ಬಹಳಷ್ಟು ಶ್ರಮ ಪಟ್ಟಿರಿ. ಅದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಅದು ಮುಗಿದು ಸ್ವಲ್ಪ ನೀವು ಸುಧಾರಿಸ್ಕೋಬೇಕು ಅನ್ನೋದ್ರಾಗನ ಮತ್ತು ಈ ಒಂದು ಜಾತ್ರೆ ಶುರುವಾಗಿರುವುದು ಕೂಡ ಅದು ಕೂಡ ಒಂದು ಒತ್ತಡದ ಕೆಲಸನ.